ಕನಸು. ಎರಡ್ ಸಾವಿರದಲ್ಲಿ ಹತ್ತರಲ್ಲಿ ಕೃಷ್ಣಾ ನ್ಯಾಯಾಧಿಕರಣ ಎರಡು ತೀರ್ಪನ್ನು ಕೊಟ್ಟು ಹದಿಮೂರರಲ್ಲಿ ಸ್ಪಷ್ಟೀಕರಣ ಆಗಿ ಅಂತಿಮಗೊಳ್ತು. ಹದಿಮೂರರಿಂದ ಈಗ ಹನ್ನೆರಡು ವರ್ಷ. ಇವತ್ತು ನಾವು ಅಲ್ಲಿ ಆಲಮಟ್ಟಿ ಅಣೆಕಟ್ಟನ್ನ ಐದುನೂರ ಹತ್ತೊಂಬತ್ತು ಪಾಯಿಂಟ್ ಆರರಿಂದ ಐದುನೂರ ಇಪ್ಪತ್ತೆಂಟು ಐದುನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಆರಕ್ಕೆ ಏರಿಸಬೇಕು. ಆ ಏರಿಸುವ ಮೂಲಕ ಮೂಲಕ ಸುಮಾರು ಒಂದೂರ ಮೂವತ್ತು ಟಿ ಎಂ ಸಿಯನ್ನು ನಾವು ಬಳಕೆ ಮಾಡ್ಕೋಬೇಕು. ಅಂದ್ರೆ ನೂರು ಟಿ ಎಂ ಸಿ ಶೇಖರಣೆಯನ್ನು ಮಾಡಿ ಸರ್ಕ್ಯುಲೇಷನ್ ಅಲ್ಲಿ ನೂರ ಮೂವತ್ತು ಟಿ ಎಂ ಸಿಯನ್ನು ಬಳಕೆ ಮಾಡ್ಕೋಬಹುದು. ಅಲ್ಲಿ ಸುಮಾರು ಒಂದು ಲಕ್ಷದ ಮೂವತ್ತ್ಮೂರು ಸಾವಿರ ಎಕರೆ ಬೇಕು. ಅದರಲ್ಲಿ ಎಪ್ಪತ್ತೈದು ಸಾವಿರ ಎಕರೆ ರೈತರ ಭೂಮಿಗಳು ಮುಳುಗಡೆ ಆಗ್ತವೆ ಹಿನ್ನೀರಿಂದ, ಡ್ಯಾಮ್ ಹೈಟ್ ಇನ್ಕ್ರೀಸ್ ಮಾಡಿದ ಮೇಲೆ. ಮತ್ತು ಇಪ್ಪತ್ತು ಹೊಳೆಗಳ ಸ್ಥಳಾಂತರ ಆಗ್ತದೆ. ಮತ್ತು ಈ ಒಂಬತ್ತು ಉಪಯೋಜನೆಗಳಿದಾವೆ. ಆ ಒಂಬತ್ತು ಉಪಯೋಜನೆಗಳಿಗೆ ಸುಮಾರು ಐವತ್ತು ಒಂದು ಸಾವಿರ ಎಕರೆ ಇವತ್ತು ಸಹ ಕಾಲುವೆಗಳಿಗೆ ಮತ್ತು ಉಪಕಾಲುವೆಗಳಿಗೆ ಮತ್ತು ಇನ್ನಿತರ ಕಾಮಗಾರಿಗಳಿಗೆ ಬೇಕಾಗ್ತದೆ. ಅದಕ್ಕೆ ನಿನ್ನೆ ಬಹಳ ಒಂದು ಒತ್ತಾಯ ಇತ್ತು. ಬೆಳಗಾವಿ ಅಧಿವೇಶನದಲ್ಲಿ ಕೂಡ ನಾವು ಎಲ್ಲ ಜನಪ್ರತಿನಿಧಿಗಳು, ಸಚಿವರು, ಆ ಭಾಗದ ಪಕ್ಷಾತೀತವಾಗಿ ಎಲ್ಲ ಶಾಸಕರು ಕೂಡ ಕರೆದಿದ್ದೀವಿ. ಇವತ್ತೊಂದು ದಿವಸ ಎಲ್ಲರೂ ಅಟೆಂಡ್ ಆಗಿ ಇವತ್ತು ಅಲ್ಲಿ ರೈತರ ಬೇಡಿಕೆ ಇವತ್ತೊಂದು ದಿವಸ ಅವ್ರಿಗೆ ಸೂಕ್ತವಾದ ಬೆಲೆ ಕೊಡಬೇಕು ಅಂತೇಳಿ, ಅದಕ್ಕೆ ಮತ್ತು ಒಂದೇ ಹಂತದಲ್ಲಿ ಆಗ್ಬೇಕು ಅಂತೇಳಿ. ಅಂದ್ರೆ ಸುಮಾರು ಎಪ್ಪತ್ತೈದು ಸಾವಿರ ಎಕರೆ, ವಿಶೇಷವಾಗಿ ಪ್ರಥಮ ಆದ್ಯತೆಯಲ್ಲಿ ಎಪ್ಪತ್ತೈದು ಸಾವಿರ ಎಕರೆಗೆ ನೀರಾವರಿ ಇದ್ದ ಭೂಮಿಗೆ ನಲವತ್ತು ಲಕ್ಷ ಮತ್ತು ಒಣ ಭೂಮಿ ಅಂತದ್ದು ಡ್ರೈ ಲ್ಯಾಂಡ್ಗೆ ಮೂವತ್ತು ಲಕ್ಷ ಮತ್ತು ಕೆನಲ್ ಲ್ಯಾಂಡಿಗೆ ಕೂಡ ಅಲ್ಲಿ ಬೆನಿಫಿಷರೀಸ್ ಇರ್ತಾರೆ, ಅವರು ತಾವು ನಿರಾಶ್ರಿತರಾಗ್ತಾರೆ. ಕೆನಲ್ ಲ್ಯಾಂಡಿಗೆ ಒಂದು ಸ್ವಲ್ಪ ಕಡಿಮೆ ಕೊಟ್ಟರು ಅಡ್ಡಿ ಇಲ್ಲ ಅಂತೇಳಿ ಕೆನಲ್ ಲ್ಯಾಂಡಿಗೆ ನಾವು ಡ್ರೈ ಲ್ಯಾಂಡ್ ಇದ್ರೆ ಇಪ್ಪತ್ತೈದು ಲಕ್ಷ, ಕೆನಲ್ ಲ್ಯಾಂಡ್ ಅಲ್ಲಿ ಏನಾದ್ರು ನೀರಾವರಿ ಇದ್ರೆ ಅದಕ್ಕೆ ಮೂವತ್ತು ಲಕ್ಷ ಈ ಪರಿಹಾರ ಕೊಡುವಂತದ್ದು ಇವತ್ತೊಂದು ನಿರ್ಣಯ ಆಗಿದೆ. ಮೂರು ವರ್ಷಗಳಲ್ಲಿ ಇವತ್ತೊಂದು ದಿವಸ ಈ ಎಲ್ಲಾ ಪೇಮೆಂಟ್ ಅನ್ನ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಇದು ಒಂದು ಐತಿಹಾಸಿಕ ನಿರ್ಧಾರ. ಇದು ಬಹುಶಃ ಇದರಿಂದ ಸುಮಾರು ಎಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ನಮಗೆ ಕಡಿಮೆ ಮುಂದಿನ ಮೂರು ನಾಲ್ಕು ವರ್ಷಗಳಲ್ಲಿ ನಮಗೆ ಹಣವನ್ನು ಕೊಡಬೇಕಾಗ್ತದೆ, ಕಾಮಗಾರಿ ಮತ್ತು ಎಲ್ಲವೂ ಕೂಡ. ಹೀಗಾಗಿ ಬಹಳ ದಿನದ ಆ ಭಾಗದ ಕೆಲಸ ಇವತ್ತು ಕೃಷ್ಣಾ ಕಣಿವೆ ಇವತ್ತು ನಾವು ಸುಮಾರು ನಮ್ಮ ಅರವತ್ತೆರಡು percent of the state comes under Krishna basin. So ಹೀಗಾಗಿ ಪ್ರತಿ ವರ್ಷ ಸುಮಾರು ಎರಡು ನೂರು ಟಿ ಎಂ ಸಿ, ಮುನ್ನೂರು ಟಿ ಎಂ ಸಿ, ನಾಲ್ಕುನೂರು ಟಿ ಎಂ ಸಿ, ಐದುನೂರು ಟಿ ಎಂ ಸಿ, ಸಂದರ್ಭ ಬಂದಾಗ ಒಂದು ಸಾವಿರ ಟಿ ಎಂ ಸಿ ಇವತ್ತೊಂದು ದಿವಸ ನೀರು ಇವತ್ತೊಂದು ದಿವಸ ನಾವು ಹೈಟ್ ಇನ್ಕ್ರೀಸ್ ಮಾಡದೇ ಇರೋದ್ರಿಂದ ಹರಿದು ಇವತ್ತೊಂದು ದಿವಸ ಆಂಧ್ರಕ್ಕೆ ಮತ್ತೆ ಸಮುದ್ರಕ್ಕೆ ಹೋಗ್ತಾ ಇದೆ. ಅದನ್ನ ನಾವು ಉಪಯೋಗ ಮಾಡ್ಕೊಳ್ಳುವಂಥದ್ದು ಅದು ಶೀಘ್ರದಲ್ಲಿ ಆಗಬೇಕು. ಮತ್ತು ಇನ್ನು ನೋಟಿಫಿಕೇಶನ್ ಆಗಿಲ್ಲ, ಕೇಂದ್ರ ಸರ್ಕಾರ ನೋಟಿಫಿಕೇಶನ್ ಮಾಡಬೇಕು. ಯಾಕಂದ್ರೆ ಅಂತಿಮ ಆಗಿದೆ, ನೋಟಿಫಿಕೇಶನ್ ಆಗಬೇಕು. ನನ್ನ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇದು ಒಂದು ಐತಿಹಾಸಿಕ ನಿರ್ಧಾರ. ಮತ್ತು ವಿಶೇಷವಾಗಿ ವಿಜಯಪುರ ಜಿಲ್ಲೆ, ನಮ್ಮ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಬಹುತೇಕ ಸುಮಾರು ಮೂರು ಲಕ್ಷ ಹೆಕ್ಟೇರ್ ನಮ್ಮಲ್ಲಿ ನೀರಾವರಿ ಆಗ್ತದೆ. ಬಾಗಲಕೋಟೆ, ಗುಲ್ಬರ್ಗ, ಒಂಬತ್ತು ಉಪಯೋಜನೆಗಳಿದಾವೆ, ಕೊಪ್ಪಳ ಎಲ್ಲ ಭಾಗಗಳಿಗೆ ನೀರಾವರಿ ಆಗುವಂತ ಒಂದು ಮಹತ್ವದ ಒಂದು ಯೋಜನೆ ಇದು. ಈ ಯೋಜನೆಯಿಂದ ಬಹುತೇಕ ಇವತ್ತು ರೈತರಿಗೆ, ಜನರಿಗೆ ಒಳ್ಳೆಯದಾಗುವಂಥದ್ದು. ಐತಿಹಾಸಿಕ ನಿರ್ಧಾರವನ್ನು ಕೈಗೊಂಡಂತ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ.
ಪರಿಹಾರಕ್ಕಾಗಿ ಒಟ್ಟು ಎಷ್ಟಾಗ್ಬೋದು ಸರ್?
ಪರಿಹಾರಕ್ಕಾಗಿ ಸುಮಾರು ನೋಡಿ, ಅಲ್ಲಿ ಮೇಜರ್ ಇರುವುದೇ ಪರಿಹಾರಕ್ಕೆ. ಅಲ್ಲಿ ಎಪ್ಪತ್ತೈದು ಸಾವಿರ ಎಕರೆ ಇವತ್ತು ಪರಿಹಾರ ಮಾರು ಇಪ್ಪತ್ತೈದು ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ಬರ್ತದೆ. ಆಮೇಲೆ ಕೆನಾಲ್ ಇದಕ್ಕೆ ಅಲ್ಲೊಂದು ನಾವು ಒಂದು ಹತ್ತು ಹದಿನೈದು ಸಾವಿರ ಕೋಟಿ ಬರ್ತದೆ. ಕಾಮಗಾರಿಗಳಿಗೆ ಸುಮಾರು ಒಂದು ಇನ್ನೂ ಬಾಕಿ ಇರುವಂಥದ್ದು ಒಂದು ಹನ್ನೆರಡು ಸಾವಿರ ಹದಿಮೂರು ಸಾವಿರ ಆಗ್ತದೆ. ಆಮೇಲೆ ಈ ಆರ್ ಅಂಡ್ ಆರ್ನಲ್ಲಿ ಬಹಳಷ್ಟು ಗೊಂದಲ ಇದೆ. ಅಲ್ಲಿ ಸಿಕ್ಕಾಪಟ್ಟೆ ಅಂದ್ರೆ ಪುನರ್ವಸತಿ ಕೇಂದ್ರ ಏನು ಇಪ್ಪತ್ತು ಹಳ್ಳಿಗಳು ಸ್ಥಳಾಂತರ ಆಗ್ತಾವಲ್ಲ, ಅಲ್ಲಿ ಬಹಳಷ್ಟು ಆ, ಏನು ಅವ್ಯವಹಾರಗಳು, ಅಂದ್ರೆ ಏನು ಸಿಕ್ಕ ಸಿಕ್ಕಂಗೆ ಪರಿಹಾರ ಆಗ್ತದೆ. ಅಲ್ಲಿ ಪೊಟೆನ್ಷಿಯಲ್ ಆಫ್ ಎನಿ ಅಂತೇಳಿ ಇವತ್ತೊಂದು ಕೋರ್ಟ್ಲಿಂದ ಆದೇಶಗಳು ಆಗ್ತಾ ಇದಾವೆ. ಅದಕ್ಕೂ ಒಂದು ಪರ್ಯಾಯ ಮಾರ್ಗವನ್ನು ಹುಡುಕಾಡಿದ್ವಿ. ಇದನ್ನು ಯಾವ ರೀತಿ ತಡೆಗಟ್ಕೋಬೇಕು, ಪರ್ಯಾಯ ಮಾರ್ಗಗಳನ್ನ ಹುಡ್ಕೋತ್ ಹುಡುಕಿದೀವಿ. ಅದನ್ನು ಕೂಡ ಸೆಟಲ್ ಮಾಡ್ತೀವಿ. ಅಲ್ಲಿ ಒಂದು ಹತ್ತೆರಡು ಸಾವಿರ ಕೋಟಿ ಬೇಕಾಗ್ತದೆ. ಒಟ್ಟು ಎಪ್ಪತ್ತೈದು ಸಾವಿರ ಎಕರೆ ಕೋಟಿ ಬೇಕಾಗ್ತದೆ. ಇದನ್ನ ಮಾಡುವಂಥದ್ದು ನಮ್ಮ ಕರ್ತವ್ಯವಾಗಿದೆ. ಆ ಕೆಲಸವನ್ನ ಮಾಡ್ತೀವಿ. Thank you.
Sir ಇಷ್ಟು.
Sir sir sir.